ವ್ಯಂಗ್ಯವಾಗಿ ಹೇಳಿಕೆ ನೀಡಿರುವ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ರಾಜ್ಯಸಭಾ ಸದಸ್ಯ ಸ್ಥಾನದಿಂದ ಅನೂರ್ಜಿತಗೊಳಿಸಬೇಕೆಂದು ಬಿಜೆಪಿಯವರು ಶಿವಮೊಗ್ಗದಲ್ಲಿ ಪ್ರತಿಭಟನೆ ನಡೆಸಿದರು. ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಗಂಗೆಯಲ್ಲಿ ಮುಳುಗೋದ್ರಿಂದ ಬಡತನ ನಿರ್ಮೂಲ ಆಗೋದಿಲ್ಲ ಎಂದು ಹೇಳಿದ್ದಾರೆ. ಈ ಮೂಲಕ ಹಿಂದೂಗಳ ಭಾವನೆಗೆ ಧಕ್ಕೆಯುಂಟು ಮಾಡಿದ್ದಾರೆ. ಪ್ರಧಾನಿ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಬಗ್ಗೆಯೂ ಹಗುರವಾಗಿ ಮಾತನಾಡಿದ್ದಾರೆ. ಹಿಂದೂಗಳ ಭಕ್ತಿ ಶ್ರದ್ಧೆಯ ಬಗ್ಗೆ ಟೀಕೆ ಮಾಡಿದ್ದಾರೆ. ಹಾಗಾಗಿ ಖರ್ಗೆ ಅವರನ್ನ ರಾಜ್ಯಸಭಾ ಸ್ಥಾನದಿಂದ ಅನೂರ್ಜಿತಗೊಳಿಸಬೇಕೆಂದು ಮನವಿ ಪತ್ರ ಸಲ್ಲಿಕೆ ಮಾಡಿದ್ರು.
ಗಂಗೆಲಿ ಹೋಗಿ ಮುಳುಗೋದ್ರಿಂದ ಅವ್ರ ಪಾಪ ಪರಿಹಾರ ಆಗುತ್ತಾ ಅಥವಾ ಬಡತನ ಈ ನಿರ್ಮೂಲನೆ ಆಗುತ್ತಾ? ಈ ರೀತಿ ಯಾಕೆ ಇದು ಖರ್ಚುಗಳನ್ನ ಮಾಡ್ತಾರೆ ಅಂತ ಹೇಳಿ ಸರ್, ಹಿಂದೂಗಳಿಗೆ ಪ್ರತಿ ಬಾರಿ ರಾಜಕೀಯ ದ್ವೇಷಕ್ಕಾಗಿ ಈ ರೀತಿ ಟೀಕೆಗಳನ್ನ ಮಾಡೋದನ್ನ ನಿಲ್ಲಿಸಬೇಕು ಸರ್ ಅವರು. ಯಾಕಂತಂದರೆ ಹಿಂದೂಗಳಿಗೆ ಒಂದು ನಂಬಿಕೆನ ಇಟ್ಕೊಂಡು ಹೋಗೋದು, ಒಂದು ಶ್ರದ್ಧಾ ಭಾವದಿಂದ ಹೋಗುವಂಥದ್ದು. ಮಹಾಕುಂಭಮೇಳ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯೋದು. ನಾವ್ಯಾರು ಬದುಕಿರಲಿಲ್ಲ ಅದು ಈ ನಡಿಬೇಕಾದ್ರೆ. ಈಗ ನಾವೆಲ್ಲ ಬದುಕಿದ್ದೇವೆ, ನಾವೆಲ್ಲ ಪುಣ್ಯವಂತರು. ನಾವು ನಾವು ಯಾಕಂದರೆ ಸನಾತನ ಹಿಂದೂ ಧರ್ಮವನ್ನು ನಂಬುವಂಥವ್ರು. ಆದರೆ ಈ ಮಲ್ಲಿಕಾರ್ಜುನ ಖರ್ಗೆ ಅವರು ಕೀಳು ರಾಜಕಾರಣಕ್ಕೋಸ್ಕರ, ಯಾರೋ ಒಬ್ಬರನ್ನ ಓಲೈಕೆ ಮಾಡಲಿಕ್ಕೋಸ್ಕರ, ಹೈಕಮಾಂಡ್ನ ಮೆಚ್ಚಲಿಕ್ಕೋಸ್ಕರ ಇವರು ಈ ರೀತಿ ಹೇಳಿಕೆಗಳನ್ನ ಕೊಡ್ತಿರ್ತಕ್ಕಂಥದ್ದು ಹಿಂದೂಗಳಿಗೆ ಮಾನಸಿಕವಾಗಿ ಧಕ್ಕೆ ಆಗ್ತಾ ಇದೆ ಸರ್. ಯಾಕಂದರೆ ಈ ರೀತಿ ಪದೇ ಪದೇ ಹೇಳ್ತಿರ್ತಕ್ಕಂಥದ್ದು ರಾಜಕೀಯಕ್ಕೋಸ್ಕರ ತಮ್ಮ ಸನಾತನ ಹಿಂದೂ ಧರ್ಮವನ್ನು ಈ ಕೀಳಾಗಿ ಮಾತನಾಡ್ತಿರ್ತಕ್ಕಂಥದ್ದು ತುಂಬ ಅಸಹ್ಯ ಅನ್ಸುತ್ತೆ. ಅವ್ರನ್ನ ನೋಡಿದ್ರೆ ನಮಗೆ ಬೇಜಾರು ಅನ್ಸುತ್ತೆ. ಅದೇ ಆ ರೀತಿ ತನ್ನ ಹಿಂದುತ್ವವನ್ನು ಕೀಳಾಗಿ ನೋಡಿ ತಾನು ರಾಜಕೀಯ ಮಾಡ್ತಾ ಈ ಮಾಡ್ತಿರ್ತಕ್ಕಂಥದ್ದು ತುಂಬ ಅಸಹ್ಯ ಅನಿಸುತ್ತೆ ಸರ್. ಆದರೆ ಅದೇ ರೀತಿ ಅಲ್ಲಿ ಮಹಾಕುಂಭ ಮೇಳದಲ್ಲಿ ಒಬ್ಬ ಹಣೆಗೆ ಹಚ್ಚುವಂಥ ಒಬ್ಬ ಒಬ್ಬ ಈ ಕೆಲಸ ಮಾಡ್ತಿರ್ತಕ್ಕಂಥವನು ಒಂದು ದಿನದ ಅವನ ಉದ್ಯೋಗದ ಅಮೌಂಟ್ ಅರವತ್ತೆಂಟು ಸಾವಿರ ಸರ್ ಒಂದು ಅಂತಂದರೆ ಆರ್ಥಿಕವಾಗಿ ಮುನ್ನುಗ್ತಾ ಇಲ್ವಾ? ಅಕ್ಕಪಕ್ಕದಲ್ಲಿ ಹಳ್ಳಿ ಹಳ್ಳಿಗಾಡಲ್ಲಿ ಇರ್ತಕ್ಕಂಥವ್ರು ಅವರು ಒಂದು ಸರಗಳನ್ನ ವ್ಯಾಪಾರ ಮಾಡಿ ಆರ್ಥಿಕವಾಗಿ ಮುನ್ನುಗ್ತಾ ಇದ್ದಾರೆ ಸರ್ ಅವರೆಲ್ಲ. ಅದೇ ರೀತಿ ರಾಮ ಜನ್ಮಭೂಮಿ ಬಗ್ಗೆನೂ ಮಾತಾಡಿದ್ರಿ, ಇದನ್ನು ಮಾತಾಡ್ತೀರಿ, ಮುಂದೂ ಮಾತಾಡ್ತೀರಿ. ಆದರೆ ಇನ್ಮೇಲೆ ನಿಮಗೆ ಮಾತನಾಡ್ಲಿಕ್ಕೆ ಅವಕಾಶ ಕೊಡಲ್ಲ ನಾವು. ಯಾಕಂತಂದರೆ ಮನೆ ಮನೆಯಲ್ಲಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡ್ತಿರ್ತಕ್ಕಂಥ ಮಹಿಳೆಯರಿದ್ದೀವಿ ನಾವು. ಮಹಿಳೆಯರು ಯಾವಾಗಲೂ ಎಚ್ಚೆತ್ಕೊಂಡಿದ್ದೀವಿ. ಇದನ್ನ ಇದು ಇದನ್ನ ನಾವು ಎಚ್ಚರಿಸುವಂಥ ಕಾರ್ಯ ಮುಂದೆ ಕೂಡ ಮಾಡ್ತೀವಿ. ಇನ್ಮೇಲೆ ದಯವಿಟ್ಟು ಮಾತನಾಡಬೇಡಿ. ಇನ್ನು ಈ ಈ ಮಾತಾಡಬೇಕಾದ್ರೆ ಜ್ಞಾನ ಇಟ್ಕೊಂಡು ಮಾತಾಡಿ. ಯಾಕಂದರೆ ಹಿಂದುತ್ವ ಅಂದಿದ ತಕ್ಷಣ ನಿಮಗೆ ಅಸಹ್ಯ ಅನ್ನಿಸ್ತಾ ಇದೆ. ಯಾವುದೋ ಒಂದು ಅಧಿಕಾರಕ್ಕೋಸ್ಕರ, ಯಾವುದೋ ಒಂದು ಓಲೈಕೆಗೋಸ್ಕರ ಈ ರೀತಿ ಈ ಕೆಟ್ಟ ರೀತಿಯಲ್ಲಿ ಮಾತನಾಡಬೇಡಿ. ಆದರೆ ಇವತ್ತು ಮಹಾಕುಂಭ ಮೇಳದಲ್ಲಿ ಏನು ನಡೀತಾ ಇದೆ, ಹನ್ನೆರಡು ಸಾವಿರದ ಏಳ್ನೂರ ಅರವತ್ತು ಕೋಟಿ ವೆಚ್ಚನ ಈ ಭರಿಸ್ಬಿಟ್ಟು ಆ ಕಾರ್ಯಕ್ರಮ ಮಾಡಿದ್ರು. ಆದರೆ ಇವತ್ತು ನಾಲ್ಕು ಲಕ್ಷ ಅಂದಾಜು ಈ ವಹಿವಾಟಾಗತ್ತೆ ಅಂತ ಹೇಳಿದರೆ, ನಾಲ್ಕು ಲಕ್ಷ ಅಂದಾಜು ಅಂತಂದರೆ ಈಗ ಕಡಿಮೆನಾ ಸರ್? ನಾಲ್ಕು ಲಕ್ಷ ಅಂತಂದರೆ ಒಂದು ನಾಲ್ಕು ಲಕ್ಷ ನಾಲ್ಕು ಲಕ್ಷ ಸಾವಿರ ಕೋಟಿ ಕೋಟಿ ಹಣ ಅಂತಂದರೆ ಸಣ್ಣ ಅಮೌಂಟ್ ಅಲ್ಲ. ಹಾಗಾಗಿ ನಿಜವಾಗ್ಲೂ ಇವರು ಈ ಹುಚ್ಚುತನಕ್ಕೆ ಮಾತಾಡ್ತಕ್ಕಂಥದ್ದು, ಹಾಗೆ ಮ ಈ ಮನಸ್ಸಿಗೆ ಹಿಂದೂಗಳಿಗೆ, ಬಹುಸಂಖ್ಯಾತ ಹಿಂದೂಗಳಿಗೆ ಮನಸ್ಸಿಗೆ ನೋವಾಗ್ತಕ್ಕಂಥದ್ದು ಮಾ ಈ ಮಾಡೋದನ್ನು ಇಲ್ಲಿಗೆ ಈ ನಿಲ್ಲಿಸಲಿ ಅಂತ ಹೇಳಿ ನಮ್ಮೆಲ್ಲ ಮಹಿಳೆ.